Hi hello ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಮನೆ ಕ್ಲೀನಿಂಗ್ ನಡೀತಿದೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು. ಸೊ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಇನ್ನೂ ಧೂಳೆಲ್ಲ ಹೊಡೆದಿಲ್ಲ, ಧೂಳೆಲ್ಲ ಹೊಡಿಬೇಕು. ಇವಾಗ ಬೆಳಗ್ಗೆಯಿಂದನೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಆ್ಯಂಡ್ ಬೆಳಗ್ಗೆಯಿಂದನೇ ಮನೆ ಕ್ಲೀನ್ ಮಾಡಿಕೊಂಡ್ರೆ ಸಂಜೆ ಅಷ್ಟರಲ್ಲಿ ಬೇಗ ಮುಗಿಸ್ಬಿಡ್ಬೋದು. ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಅಷ್ಟೇ. ಇನ್ನೂ ಏನೂ ಕ್ಲೀನ್ ಮಾಡಿಲ್ಲ. ಹಬ್ಬ ಇನ್ನೇನು ಬಂದೇ ಬಿಡುತ್ತೆ. ಅದು ಹಿಂದೆ ಮುಂದೆ ಇದ್ದಾಗ ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಆದಷ್ಟು ಎಷ್ಟು ಬೇಗ ಕ್ಲೀನ್ ಮಾಡ್ಕೋತೀವೋ ಅಷ್ಟು ಬೇಗನೆ ಆ ಕ್ಲೀನಿಂಗ್ ಎಲ್ಲ ಮುಗ್ದೋಗ್ಬಿಡುತ್ತೆ. ಸೊ ನನಗಂತೂ ಬೆಳಗ್ಗೆಯಿಂದ ನೋಡಿ ನೋಡಿ ಸಾಕಾಗೋಗಿದೆ, ಏನು ಕ್ಲೀನ್ ಮಾಡಬೇಕು ಏನು ಬಿಡಬೇಕು ಅಂತ. ಯಾಕೆ ಅಂತ ನಾನು ತೋರಿಸ್ಬಿಡ್ತೀನಿ. ಏನಕ್ಕೆ ಕ್ಲೀನ್ ಮಾಡೋಕ್ಕಾಗ್ತಾಯಿಲ್ಲ, ಸುಮ್ಮನೆ ಹೋಗೋದು ಬರೋದು ನೋಡ್ಕೊಂಡು ಬರೋದೇ ಆಗಿದೆ. ಅದು ಏನಕ್ಕೆ ಅಂತ ತೋರಿಸ್ಬಿಡ್ತೀನಿ ಫಸ್ಟು. ಆ್ಯಂಡ್ ಇವತ್ತಿನ ವ್ಲಾಗ್ ಫುಲ್ಲೂ ಮನೆ ಕ್ಲೀನಿಂಗ್ದೇ ಇರುತ್ತೆ, ನೀವು ನೋಡ್ಬೋದು. ಆ್ಯಂಡ್ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಇವಾಗ ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡೋಣ. ನಾಳೆ ಅಮಾವಾಸ್ಯೆ ಇರೋದ್ರಿಂದ ಧೂಳೆಲ್ಲ ಇವತ್ತೇ ಹೊಡ್ಕೊಳ್ಳೋಣ ಅಂತ, ನಾಳೆ ಹೊಡಿಯೋದು ಬೇಡ ಅಂತ ಹೇಳಿದ್ರು. ಇವಾಗ ಸ್ವಲ್ಪ ಧೂಳೆಲ್ಲ ಹೊಡ್ಕೊಬಿಡೋಣ, ನಾಳೆ ಬೇಕಾದರೆ ಅವ್ರಿಗೂ ರಜಾ ಇರುತ್ತೆ, ನಾಳೆ ಏನಾದ್ರೂ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಪಾತ್ರೆ ಎಲ್ಲ ವಾಶ್ ಮಾಡಬೇಕು, ಮೇಲ್ಗಡೆಯಿಂದ ಸಜ್ಜ ಮೇಲಿಂದ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡೋದಿದೆ. ಇನ್ನೂ ಏನೂ ಪಾತ್ರೆ ಎಲ್ಲ ವಾಶ್ ಆಗಿಲ್ಲ, ಸೊ ಅದನ್ನ ನಾಳೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಆದಷ್ಟು ನೋಡ್ತೀನಿ, ಇವತ್ತು ಧೂಳು ಹೊಡ್ಕೊತೀನಿ. ಆದರೆ ನನಗೆ ಟೈಮ್ ಇದ್ದರೆ ಮೇಲ್ಗಡೆಯಿಂದ ಪಾತ್ರೆ ಎಲ್ಲ ಒಂದು ಸ್ವಲ್ಪ ತೆಗೆದು ಇಟ್ಟಿರ್ತೀನಿ, ನಾಳೆ ಬಂದರೆ ವಾಶ್ ಮಾಡೋಕ್ಕೆ ಸರಿ ಹೋಗುತ್ತೆ ಅವ್ರು ಬಂದಾಗ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ನನಗೂ ಗೊತ್ತಿಲ್ಲ, ಮಾಡ್ಕೋಬೇಕು, ಮಾಡ್ತೀನಿ. ಇವಾಗ ಹೋಗಿ ಸರಿ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಬಿಡ್ತೀನಿ. ಆ್ಯಂಡ್ ಇಲ್ಲಿ ಮನೆ ಕನ್ಸ್ಟ್ರಕ್ಷನ್ ನಡೀತಿದೆ, ಸೊ ಸೌಂಡ್ ಬೇರೆ ಇದೆ, ಕೇಳಿಸ್ತಿರ್ಬೋದು. ಇವಾಗ ತೋರಿಸ್ತೀನಿ ಏಂತಕ್ಕೆ ಕಷ್ಟ ಆಗ್ತಿದೆ ನನಗೆ, ಬೆಳಗ್ಗೆಯಿಂದ ಏಂತಕ್ಕೆ ನೋಡಿ ನೋಡಿ ಬರ್ತಿದ್ದೀನಿ ಅಂತ. ಬನ್ನಿ ಏಂತಕ್ಕೆ ಅಂತ ತೋರಿಸ್ಬಿಡ್ತೀನಿ ಒಂದ್ಸಲ. ನೋಡಿ ನಮ್ಮ ಕಿಚನ್ ಹೇಗಿದೆ ಅಂದರೆ, ಫಸ್ಟು ಇಲ್ಲಿ ನೋಡ್ಬೋದು, ಏನು ಗೊತ್ತಾ, ಈ ಥರ ಇದೆ. ಎಲ್ಲ ಕಿಚನ್ ಐಟಮ್ಸ್ ಏನೇನು ತೊಗೊಂಡು ಬಂದಿದ್ದೀವಿ ಅದನ್ನೆಲ್ಲ ಹಾಗೆ ಇಟ್ಬಿಟ್ಟಿದ್ದೀವಿ. ಯಾಕಂದರೆ ನಮ್ಮ ಮನೇಲಿ ಅಷ್ಟು ಜಾಗನೇ ಇಲ್ಲ. ಸಜ್ಜ ಮೇಲೆ ಹಿಂದೆಗಡೆ ಇದೆ, ಹಿಂದೆಗಡೆ ಎಲ್ಲ ಆಲ್ಮೋಸ್ಟ್ ಪಾತ್ರೆನೇ ತುಂಬಿಟ್ಟಿದ್ದೀವಿ. ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಚೀಲಕ್ಕೆ ಹಾಕ್ಬಿಟ್ಟು ಎತ್ತಿಕ್ಬಿಟ್ಟು ಹಿಂದೆ ಇದೆ. ಆ್ಯಂಡ್ ಇದನ್ನೆಲ್ಲ ಹೆಂಗೆ ಇಳಿಸ್ಬೇಕು, ಹೆಂಗೆ ಮಾಡಬೇಕಂತ ದೊಡ್ಡ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿದೆ ನನಗೆ. ಇವಾಗ ಇಷ್ಟು ನೋಡಿದ್ರೆ ಅಲ್ಲಿದೆ, ಅದನ್ನೆಲ್ಲ ಹೆಂಗೆ ತಗೋಬೇಕಂತಲೇ ಗೊತ್ತಾಗ್ತಿಲ್ಲ, ಯಾವುದಕ್ಕೆ ಎತ್ತಿಡಬೇಕಂತ ಗೊತ್ತಾಗ್ತಿಲ್ಲ. ತಗೊಬಂದು ಜಾಗ ಇಲ್ದೇ ಆ ಥರ ಇಟ್ಕೊಂಡ್ಬಿಟ್ಟಿದ್ದೀವಿ. ಇವಾಗ ಕ್ಲೀನ್ ಮಾಡಬೇಕು. ನೆಕ್ಸ್ಟ್ ಇನ್ನೊಂದು ಈ ಥರ ಆಗಿದೆ. ಈ ಥರ ಆಗಿರೋದ್ರಿಂದ ಏನು ಪ್ರಾಬ್ಲಮ್ ಅಂದರೆ, ಪಾತ್ರೆ ಮೇಲೆಲ್ಲ ಇಲ್ಲಿ ನೋಡಿ, ಇಲ್ಲೆಲ್ಲ ಹೆಂಗೆ ಕಾಣಿಸ್ತಿದೆ. ಕ್ಲೀನ್ ಮಾಡ್ತಾನೆ ಇರ್ತೀವಿ ಡೈಲಿ ಡೈಲಿ. ಈ ಥರ ಏನದು ಧೂಳನ್ನ ತಕ್ಕೋತಿದ್ರು ಈ ಥರ ಆಗ್ತಾ ಇರುತ್ತೆ. ಅದೆಲ್ಲ ಪೇಂಟ್ ಇದೆಯಲ್ಲ, ಆ ಪೇಂಟ್ ಗೋಡೆದೆಲ್ಲ ಹಿಂಗೆ ಬಿಡ್ಕೊಳ್ಳುತ್ತೆ. ಅದು ಮಳೆ ಬಂದಿರೋದಕ್ಕೆ ಹಂಗೆ ಆಗ್ತಿದೆ. ಓನರ್ಗೂ ಇನ್ಫಾರ್ಮ್ ಮಾಡಿದ್ದೀವಿ ಮೊದಲೇ ಈ ಥರ ಆಗುತ್ತೆ ಅಂತ. ಸೊ ಏನು ಮಾಡೋಕ್ಕಾಗಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು. ಮತ್ತು ಇದನ್ನು ಶೆಲ್ಫೆಲ್ಲ ಕ್ಲೀನಾಗಿ ಒರೆಸ್ಕೋಬೇಕು. ಈ ಥರ ಡೈಲಿ ಆಗ್ತಿರುತ್ತೆ, ಇದೊಂದು ಪ್ರಾಬ್ಲಮ್ಮು.
ಇವಾಗ ನಾನೇನು ಮಾಡ್ತಿದ್ದೀನಿ ಅಂದರೆ, ಒಂದು ಕಡೆಯಿಂದ ಮೇಲೆ ಏನೇನಿದೆ ಅದನ್ನೆಲ್ಲನೂ ಮಿರರ್ ಹತ್ರ ಎಲ್ಲ ತೆಗೆದು, ಮತ್ತು ಬೆಡ್ಶೀಟೆಲ್ಲ ಕಾಟ್ ಮೇಲಿರೋ ಬೆಡ್ಡೆಲ್ಲ ತೆಗೆದು ರೂಮಿಗೆ ಶಿಫ್ಟ್ ಮಾಡ್ತಿದ್ದೀನಿ. Because dust ಧೂಳು ಹೊಡಿಬೇಕಾದ್ರೆ ಮತ್ತೆ ಡಸ್ಟೆಲ್ಲ ಅದ್ರ ಮೇಲೆ ಬೀಳುತ್ತೆ. ಅದಕ್ಕೋಸ್ಕರ ಒಂದು ಕಡೆಯಿಂದ ಶಿಫ್ಟ್ ಮಾಡಿದೆ. ಇಲ್ಲಿ ಧೂಳು ಹೊಡಿತಿದ್ದಂಗೆ ಆ ಕಡೆ ಇಡೋದು, ಆ ಕಡೆಯಿಂದ ಈ ಕಡೆಗೆ ಇಡೋದು ಹಂಗೆ ಮಾಡಿದೆ. ಆ್ಯಂಡ್ ಸ್ಕ್ರೀನ್ ಎಲ್ಲ ರಿಮೂವ್ ಮಾಡ್ತಿದ್ದೆ, ಯಾಕಂದರೆ ಎಲ್ಲ ವಾಶ್ ಮಾಡಬೇಕಾಗಿತ್ತು ಒಂದು ಕಡೆಯಿಂದ. ಸೊ ಸ್ಕ್ರೀನ್ ಎಲ್ಲ ರಿಮೂವ್ ಮಾಡಿ ಧೂಳೆಲ್ಲ ಹೊಡ್ಕೊತಿದ್ದೆ. ನಮ್ಮನೇಲಿ ಏನಂದರೆ ಒಂದು ಪ್ರಾಬ್ಲಮ್, ಜಾಸ್ತಿ ಫರ್ನಿಚರ್ಸ್ ಎಲ್ಲ ಜಾಸ್ತಿ, ಬೇರೆ ಬೇರೆ ಸಾಮಾನುಗಳೆಲ್ಲ ಜಾಸ್ತಿ ಇರೋದ್ರಿಂದ ಎಲ್ಲ ನೀಡ್ ಇರೋ ಅಂಥದ್ದೇ. ಬಟ್ ಈ ಟೈಮಲ್ಲಿ ಯಾಕಾದರೂ ಬೇಕಿತ್ತು ಅಂತ ಒಂಥರ ಅನಿಸುತ್ತೆ. ರಿಸ್ಕ್ ಅಲ್ವಾ ಒಂದು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಬೇಕಾದ್ರೆ. ಆ್ಯಂಡ್ ನಮ್ಮ ಮನೆಯೂ ಸ್ವಲ್ಪ ಚಿಕ್ಕದೇನೆ, ಹಾಗಾಗಿ ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಆ್ಯಂಡ್ ನಾನು ಈ ಫರ್ನಿಚರೆಲ್ಲ ತೊಗೊಂಡು ಬರೋಕ್ಕೆ, ಅಂದರೆ ಹೊರ್ಗಡೆ ಸ್ಟೂಲ್ ಇಟ್ಟಿದ್ದೀನಲ್ಲ, ಅದು ನನಗೆ ಅಡುಗೆ ಮನೆಗೆ ಮೇಲೆ ಹತ್ತಕ್ಕೆ ಬೇಕಿತ್ತು. ಸೊ ಇದನ್ನು ತರೋಕ್ಕೇ ಕಾಟೆಲ್ಲ ತಿರುಗಿಸಿ, ಅಂದರೆ ಕಾಟೆಲ್ಲ ಒಂದು ಸೈಡಿಗೆ ಹಾಕಿ ಆಮೇಲೆ ಫರ್ನಿಚರ್ನ ಒಳಗಡೆ ತೊಗೊಂಡು ಬಂದೆ. ನನಗಂತೂ ಸಾಕಾಗೋಯ್ತು. ನಮ್ಮನೆ ಚಿಕ್ಕದಾಗಿದ್ದು ಚೊಕ್ಕವಾಗಿದೆ. ಬಟ್ ಏನಂದರೆ ನಾವು ಬಿಫೋರ್ ಇದ್ದಿದ್ದು ತ್ರಿಬಲ್ ಬೆಡ್ರೂಮ್. ಬಟ್ ಅಲ್ಲಿ ನಮಗೆ ನೆಗೆಟಿವ್ ಎನರ್ಜಿ ಜಾಸ್ತಿ ಇತ್ತು, ಅಂದರೆ ತುಂಬ ಪ್ರಾಬ್ಲಮ್ಸ್ ಆಗ್ತಿತ್ತು. ಹಾಗಾಗಿ ಸಡನ್ಲಿ ನಾವು ಮನೆ ಖಾಲಿ ಮಾಡಬೇಕಾಗಿರೋದ್ರಿಂದ ಈ ಮನೆಗೆ ಬಂದ್ವಿ, ಸಿಂಗಲ್ ಬೆಡ್ರೂಮ್. ಆ್ಯಂಡ್ ನಮ್ಮನೇಲಿ ಫರ್ನಿಚರ್ ಜಾಸ್ತಿ ಇರೋದ್ರಿಂದ ಬೇರೆ ಕಡೆ ಶಿಫ್ಟ್ ಮಾಡಿದ್ವಿ. ಇವಾಗ ಇರೋದು ಅಷ್ಟೇನಿದೆ ಅಷ್ಟೇ ಇರೋದು, ಇನ್ನೂ ಜಾಸ್ತಿ ಇದೆ. ಅಂದರೆ ಡೈನಿಂಗ್ ಟೇಬಲ್ಲು, ಇನ್ನು ದಿವಾನ್ ಕಾಟು, ಮತ್ತು ಡಬಲ್ ಬೆಡ್ ಏನು ಡಬಲ್ ಬೆಡ್ ಇದೆ, ಅದನ್ನೆಲ್ಲ ಬೇರೆ ಕಡೆ ಇಟ್ಟಿದ್ದೀವಿ. ಇವಾಗ ಸದ್ಯಕ್ಕಿರಲಿ ಅಂತ ಬೇರೆ ಕಡೆ ಶಿಫ್ಟ್ ಆದಾಗ ಅದನ್ನೆಲ್ಲನೂ ತೊಗೊಬರ್ಬೋದು. ಹಾಗಾಗಿ ನಾವೇನು ಮಾಡಿದ್ವಿ, ಈ ಮನೆಗೆ ಬಂದು ಸೇರಿಕೊಂಡ್ವಿ. ಅದಾದ್ಮೇಲೆ ಗೊತ್ತಾಗಿದ್ದು ನಮ್ಮ ಮನೆಗೆ, ಈ ಮನೆಗೆ ನಮಗೆ ಎಲ್ಲ ಇಡೋಕ್ಕೆ ಇಕ್ಕಟ್ಟಾಗುತ್ತೆ, ಜಾಗ ಸಾಲಲ್ಲ, ಸ್ಪೇಸ್ ಕಮ್ಮಿ ಇದೆ ಅಂತ. ಏನೂ ಮಾಡೋಕ್ಕಾಗಲ್ಲ. ಸಡನ್ಲಿ ಈ ಮನೆ ಆವಾಗ ಗೃಹ ಪ್ರವೇಶ ಮಾಡ್ತಾಯಿದ್ರು. ಬಂದು 2 ಡೇಸ್ ಆದಮೇಲೆ ನಾವು ಈ ಮನೆಗೆ ಶಿಫ್ಟ್ ಆದ್ವಿ. ಇವಾಗ ಚೆನ್ನಾಗಿದೆ. ಆ್ಯಂಡ್ ನನಗೆ ಇನ್ನೊಂದು ಏನು ಇಷ್ಟ ಆಯ್ತು ಅಂದರೆ, ನನಗಿಷ್ಟ ಆಗೋ ಕಲರಲ್ಲೇ ವೈಟ್ ಕಲರ್ ಥೀಮಲ್ಲೇ ಎಲ್ಲ ವಾಲು ಮತ್ತು ಡೋರೆಲ್ಲ ವೈಟಲ್ಲೇ ಇತ್ತು. ಸೊ ತುಂಬ ಇಷ್ಟ ಆಯಿತು, ಬಂದ್ವಿ. ಆ್ಯಂಡ್ ಇವಾಗ ಒಂದು ಎಡವಟ್ಟು ಮಾಡಿಕೊಂಡೆ ನೋಡಿ, ಕ್ಲೀನ್ ಮಾಡಬೇಕಾದ್ರೆ, ಮನೆ ಕ್ಲೀನ್ ಮಾಡಬೇಕಾದ್ರೆ ಏನಾದರೂ ಒಂದು ಎಡವಟ್ಟು ಆಗುತ್ತೆ ಅಲ್ವಾ.
ಅಲ್ಲಿ ಕ್ಲೀನ್ ಮಾಡ್ತಿದ್ದ ನೋಡಿ, ಇಲ್ಲಿ ಗ್ಲಾಸ್ ಇಟ್ಟಿದ್ದೆ, ಬಿದ್ದೋಯ್ತು, ಒಡೆದೇ ಹೋಯ್ತು. ಹೆಂಗೆ ಬಿದ್ದೋಯ್ತು ಅಂತಲೇ ಗೊತ್ತಿಲ್ಲ. ಇದು ಡೆಕೋರೇಷನ್ ಮಾಡೋಕ್ಕೆ ಅಂತ ತಂದಿಟ್ಟಿದ್ದೆ, ಇಸ್ಕೊಂಡು ಒಡೆದೋಯ್ತು.
ನಮ್ಮ ಮನೇಲಿ 9 to 10 ಇಯರ್ಸಿಂದ ವರಮಹಾಲಕ್ಷ್ಮಿ ಹಬ್ಬ ಮಾಡ್ಕೊಂಡು ಬರ್ತಾ ಇರೋದು. ಸೊ ಇವಾಗ ಏನಂದರೆ ನಮಗೆ ಹಬ್ಬ ಬಂದಿದ್ದ ಟೈಮಲ್ಲೆಲ್ಲ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ಜಾಸ್ತಿ ಆಗ್ತಿತ್ತು. ಅದು ಏನಕ್ಕೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಕೆಲವೊಬ್ರು ಹೇಳ್ತಿದ್ರು ಒಬ್ಬೊಬ್ರಿಗೆ ಆಗಿ ಬರುತ್ತೆ ಆಗಿ ಬರಲ್ಲ ಅಂತ. ಸೊ ಅದೇ ಡೌಟಲ್ಲಿದ್ವಿ. ಹಾಗಾಗಿ ಕೇಳ್ಕೊಬರೋಣ ದೇವಸ್ಥಾನದಲ್ಲಿ ಈ ಥರ ಏನಾದರೂ ಪ್ರಾಬ್ಲಮ್ ಇರುತ್ತಾ ಏನು ಅಂತ ಒಂದು ಸ್ವಲ್ಪ ಯೋಚನೆ ಮಾಡಿದ್ವಿ. ಯಾರ ಮಾತು ಕೇಳೋದ್ಕಿಂತ ಕೇಳ್ಕೊಬಂದರೆ ಬೆಟರ್ ಅಂತ. ಸೊ ನಮ್ಮಮ್ಮ ಹೋಗಿ ನಾಳೆ ಕೇಳ್ಕೊಬರ್ತೀನಿ ಅಂತ ಹೇಳಿದ್ದಾರೆ. ಕೇಳ್ಕೊಬಂದಮೇಲೆ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ, ಅವ್ರು ಏನು ಹೇಳ್ತಾರೆ ಏನು ಅಂತ. ಸೊ ಕೇಳ್ಕೊಬಂದಮೇಲೆ ನಾನು ಅಪ್ಡೇಟ್ ಮಾಡ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಏನು ಹೇಳಿರ್ಬೋದು ಅಂತ, ಓಕೆನಾ?
ಈಗ ಊಟ ಆಯಿತು, ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಬಂದಿದ್ದೀನಿ. ಸೊ ಕೆಲಸ ಮಾಡೋಷ್ಟರಲ್ಲೇ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೆ. ಊಟನೂ ಸಹ ಮಾಡಿರಲಿಲ್ಲ ಮಧ್ಯಾಹ್ನ. ನೋಡಿದ್ರಲ್ಲ ಟೈಮು ಎಷ್ಟು ಗಂಟೆಗೆ ಮಾಡಿದ್ದೆ ಅಂತ, 6 ಗಂಟೆಗೆ ನಾನು ಊಟ ಮಾಡಿದ್ದು. ಇವಾಗ ಟೀ ಕುಡಿಯೋಣ ಅಂತ ಬಂದೆ. ಇವತ್ತು ಕಿಚನ್ ಕ್ಲೀನಿಂಗ್ ಆಗಲೇ ಇಲ್ಲ, ಬರೀ ರೂಮ್ದೇ ಆಯಿತು ಕ್ಲೀನಿಂಗು ಫುಲ್. ಏನಂದರೆ ಅಲ್ಲಿ ನಾವು ರಾಗಿ ಮೂಟೆ ಇಟ್ಟಿದ್ದೀವಲ್ಲ, ಆವಾಗಲೇ ತೋರಿಸಿದ್ನಲ್ಲ, ಅಲ್ಲಿ ಏನಾಗಿದೆ ಅಂದರೆ ಜಿರಳೆ, ತುಂಬ ಜಿರಳೆ. ಯಾವಾಗಲೂ ಕ್ಲೀನ್ ಮಾಡ್ಕೊತಿದ್ವಿ, ಬಟ್ ಅಲ್ಲಿ ರಾಗಿ ಮೂಟೆ ಇರೋದ್ರಿಂದ ಕ್ಲೀನ್ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಇವಾಗ ತೆಗ್ದು ನೋಡಿದ್ರೆ ಅಷ್ಟೊಂದು ಥರ ಇದೆ, ಜಿರಳೆ ಎಲ್ಲ ಇದೆ, ಮತ್ತು ಧೂಳೆಲ್ಲ ಜಾಸ್ತಿ ಇತ್ತು. ಸೊ ಅದನ್ನು ಕ್ಲೀನ್ ಮಾಡಿ ಆ ಮೂಟೆ ಎಲ್ಲ ಎತ್ತಿ ಮಾಡೋಷ್ಟರಲ್ಲಿ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೆ. ವೀಡಿಯೋನ ಹಂಗೆ ಟ್ರೈಪೋಡ್ಗೆ ಹಾಕ್ಬಿಟ್ಬಿಟ್ಟಿದ್ದೆ. ಸೊ ನೆನಪಾದಾಗ ಏನಾದ್ರು ಮಾಡ್ಕೋತಿದ್ದೆ, ಆಫ್ ಮಾಡ್ಕೊತಿದ್ದೆ ಅಷ್ಟೇ. ಫುಲ್ಲು ಕ್ಲೀನಿಂಗ್ ಮಾಡೋಷ್ಟ್ರಲ್ಲಿ ಸಾಕಾಯಿತು. ಇವತ್ತು ಕಿಚನ್ದು ಪೆಂಡಿಂಗ್ ಇದೆ, ಕಿಚನ್ ಒಂದು ಮಾತ್ರ ಮಾಡಿಕೊಂಡ್ರೆ ಸಾಕು. ಆ ಕಿಚನ್ದು ನಾಳೆ ಮಾಡ್ಕೋಬೋದು. ಯಾಕಂದರೆ ಅಲ್ಲಿ ಮೇಲ್ಗಡೆ ಸ್ವಲ್ಪ ಪಾತ್ರೆಗಳು ತೆಗೆದ್ನ, ಇನ್ನೊಂದು ಸ್ವಲ್ಪ ಮೇಲೆಲ್ಲ ಹೋಗಿ ತೆಗಿಯೋಕ್ಕೆ ನನಗೆ ಕಷ್ಟ ಅನ್ನಿಸ್ತು, ಭಯ ಬೇರೆ ಆಯಿತು. ಯಾಕಂದರೆ ಹಿಂದೆಗಡೆ ಹೋಗಬೇಕು, ಅದ್ರ ಮೇಲೆ ಹತ್ತಿ ಸ್ಟೂಲ್ ಮೇಲೆ ಒಬ್ಬಳೇ ಹೋಗೋಕ್ಕೂ ಬಿದ್ದೋಗ್ಬಿಟ್ರೆ ಅಂತ ಭಯ. ಅದಕ್ಕೋಸ್ಕರ ನಮ್ಮಮ್ಮ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಸಂಜೆನೇ ಆಯಿತು, ಇನ್ನೇನು ನಾಳೆನೇ ಆಗುತ್ತೆ ಅದು ಕೆಲಸ, ಇವತ್ತು ಆಗೋದೇ ಇಲ್ಲ ಅಂತ ನನಗೂ ಗೊತ್ತು. ಬರೀ ರೂಮ್ದೇ ಫುಲ್ಲು ಸಜ್ಜ ಮೇಲೆ ಪ್ರತಿಯೊಂದು ಒರೆಸ್ಕೊಂಡು ಮತ್ತು ಕ್ಲೀನ್ ಮಾಡಿಕೊಂಡು ಧೂಳೆಲ್ಲ ಹೊಡ್ಕೊಂಡು ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಷ್ಟೊತ್ತಾಗಿದೆ. ಊಟನೂ ಲೇಟಾಗಿ ಮಾಡಿಕೊಂಡೆ, ಅದಕ್ಕೋಸ್ಕರ ಇವಾಗ ಟೀ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಅದಾದರೂ ಟೈಮ್ ಪ್ರಕಾರನಾದರೂ ಕುಡಿಯೋಣ ಅಂತ. ನೋಡೋಣ, ರೆಸ್ಟ್ ಮಾಡಬೇಕು ಸ್ವಲ್ಪ ಹೊತ್ತು. ಆಮೇಲೆ ಆ ಚೀಲ ಎಲ್ಲ ಹಾಗೆ ಇಟ್ಬಿಟ್ಟಿದ್ದೀನಿ, ಅದನ್ನೆಲ್ಲನೂ ಇವಾಗ ಮತ್ತೆ ಮಂಚದ ಕೆಳಗಡೆ ತಳ್ಳಬೇಕು, ಇಲ್ಲಾಂದರೆ ಜಾಗ ಆಗಲ್ಲ. ಹಾಗಾಗಿ ಇವಾಗ ಮಂಚದ ಕಡೆ ತಳ್ಳಬೇಕು, ನಾನು ಒಬ್ಳ ಕೈಯಲ್ಲೇ ಆಗಲ್ಲ. ಫಸ್ಟ್ ಎತ್ತುದೆ ಎಲ್ಲ ಎತ್ತಿ ಮಾಡಿದ್ದೀನಿ, ಬಟ್ ಇವಾಗ ಆಲ್ರೆಡಿ ಟಯರ್ಡ್ ಆಗಿರೋದ್ರಿಂದ ನನಗೆ ಎನರ್ಜಿ ಇಲ್ಲ ಅದನ್ನು ಮತ್ತೆ ಕೆಳಗಡೆ ಎಲ್ಲ ಹಾಕೋಕ್ಕೆ. ಸೊ ನೋಡೋಣ, ನಮ್ಮಮ್ಮ ಬಂದಮೇಲೆ ನಮ್ಮಮ್ಮನ ಹೆಲ್ಪ್ ತಗೊಂಡು ಅಲ್ಲೆಲ್ಲ ಒರೆಸ್ಕೊಂಡು ಏನದು ಕ್ಲೀನ್ ಮಾಡ್ಕೊಬೇಕು ನಾನು. ಅಲ್ಲೆಲ್ಲ ಸ್ವಲ್ಪ ಮಾಪೆಲ್ಲ ಮಾಡಿ ಒರೆಸಿ ನೆಕ್ಸ್ಟು ಚೀಲ ಎಲ್ಲ ಮಂಚದ ಕೆಳಗಡೆ ತಳ್ಳಬೇಕು. ನೋಡೋಣ, ನಮ್ಮಮ್ಮ ಬಂದಮೇಲೆ ಆ ಕೆಲಸ ಮಾಡ್ತೀನಿ. ಆ್ಯಂಡ್ ಇವಾಗ ಟೀ ಕುಡಿತೀನಿ. ಟೀ ಕುಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಡ್ರೆಸ್ ನೋಡ್ತಾವ
ಏ ಚೆನ್ನಾಗ ಬಿಡೆ.
ನೋಡಲ್ಲಿ, ಎಕ್ಸ್ಚೇಂಜ್ ಆಗಿಲ್ಲ,
ಯಾಕೆ ಅಂತ
ಮಾಡಿಲ್ಲ, ವಾಪಸ್ ತಂದ್ಕೊಟ್ಟ.
ನೀನು ಯಾರು ಮಾಡು ಅಂತ ಹೇಳಿದ್ದು?
ಓಪನ್ ಮಾಡಿಲ್ಲಿ, ಓಪನ್ ಮಾಡಿಲ್ಲಿ ತೋರಿಸ್ತೀನಿ.
ಬೇಡ ಅಂದ್ರು ಕೇಳ, ಸುಮ್ಮನೆ ಮಾಡು.
ಅದು ಆಫ್ ಮಾಡು.
ಇದು ಒಂದು 5 ನಿಮಿಷ ಇರು,
ಏ 5 ನಿಮಿಷ ಇರೋಕ್ಕಾಗಲ್ಲ, ಆಫ್ ಮಾಡು ಅಮ್ಮ, ಆಫ್ ಮಾಡಮ್ಮ.
ಒಂದು ನಿಮಿಷ ಇರು, ಇದೇ ಒಂದು ನಿಮಿಷ ಇದೆ.
ನೋಡಿಲ್ಲಿ ಏಂತಕ್ಕೆ ಗೊತ್ತಾ, ಇದೊಂದು ಬ್ರ್ಯಾಂಡ್ ಮಿಸ್ ಮ್ಯಾಚ್ ಐತಂತೆ. ಅದೆಲ್ಲ ಇನ್ವಾಯ್ಸಲ್ಲಿ ಇದು ಬೇರೆ ಬೇರೆ ಐತೆ, ಆಯಿತಾ?
ಹ್ಞೂ ಹ್ಞೂ ಇದು ಮಿಸ್ ಅದು ನಾವು ಅದಕ್ಕೆ ನಾವು ಹೊಣೆ ಅಂತ.
ಟ್ಯೂರಿ ಪೋಸಸ್ ಎಂಬ್ರಾಯ್ಡ್ ರೆಗ್ಯುಲರ್ ಗೊತ್ತಿಲ್ಲ. ಇಲ್ಲಿ ಇದು ಬೇರೆ ಐತಂತೆ, ಇನ್ವಾಯ್ಸಲ್ಲಿ ಬೇರೆ ಐತಂತೆ.
ಹ್ಞೂ
ಇಲ್ಲೇನು ಬ್ರ್ಯಾಂಡ್ ಕೊಟ್ಟವ್ರೆ ಅದೇ ಇಲ್ಲೂ ಇರಬೇಕಂತೆ, ಆಯಿತಾ?
ಹ್ಞೂ
ಇಲ್ಲಿ ಯಾವ್ದು ಇಲ್ಲಿ ಕೊಟ್ಟಿರೋದು ಅಲ್ಲಿಲ್ಲ, ಅದಕ್ಕೆ ಅದು ಎಲ್ಲ ಮ್ಯಾಚು, ಅದೊಂದು ಇಲ್ವಂತೆ.
ಮತ್ತೆ ಹ್ಞೂ ಮತ್ತೆ ಈಗ ಏನು ಮಾಡ್ಬೇಕಂತೆ?
ಅದನ್ನು ಇವಾಗ ಕಂಪ್ಲೇಂಟ್ ರೈಸ್ ಮಾಡಿದೆ.
ಯಾರಿಗೆ ಅವ್ರು ಏನಂದ್ರೀಗ?
ಕಂಪ್ಲೇಂಟ್ ರೈಸ್ ಮಾಡಿದೆ, ಅದು ಏನಂದರು, ಕಂಪ್ಲೇಂಟ್ ರೈಸ್ ಆದಮೇಲೆ ಈಸ್ಕೊಳ್ಳಿ ರಿಟರ್ನು, ಬರ್ತೀನಿ ವಾಪಸ್ಸು, ಅವರೇ ಬರ್ತಾರಂತೆ
ಯಾವಾಗ ಅವ್ರ
ನಾಳೆ. ನಾನು ಕಂಪ್ಲೇಂಟ್ ರೈಸ್ ಮಾಡಿದೆ, full ಫೋಟೋ ಕಳಿಸಿ ಎಲ್ಲ ಮಾಡಿ, ಏನು ಪ್ರಾಬ್ಲಮ್ಮು, ಬ್ರ್ಯಾಂಡ್ ಮಿಸ್ ಮ್ಯಾಚಾ ಇಲ್ಲ ನಿಮ್ಗೆ ಡಿಫ್ರೆಂಟ್ ಪ್ರಾಡಕ್ಟ್ ಬಂದೈತಾ ಏನು ಅಂತ ಎಲ್ಲ ಕೇಳಿದ್ರು. ಡಿಫ್ರೆಂಟ್ ಪ್ರಾಡಕ್ಟು ಇಲ್ಲ, ಏನೂ ಇಲ್ಲ.
ತಗೊಂಡು ಇವಾಗ ವಾಪಸ್ ತಗೋಬೇಕು ತಾನೆ ಅವರು?
ಇಲ್ಲಿ ನೋಡಿ, ಈ ಥರ ಆದರೆ ಬ್ರ್ಯಾಂಡ್ ಮಿಸ್ ಮ್ಯಾಚ್ ಆದರೆ ಕಂಪ್ಲೇಂಟ್ ರೈಸು, ಬಟ್ಟೆ ರಿಟರ್ನ್ ಇಲ್ಲ, ಏನಿಲ್ಲ. ಇದು ಕ್ವಾಲಿಟಿನೂ ಚೆನ್ನಾಗಿಲ್ಲ, ಅಷ್ಟಕ್ಕಷ್ಟೇ.
ಮತ್ತೆ ಈಗ ಹೆಂಗ್,
ಓಕೆ ಓಕೆ, full ತೆಳು ಇದೆ, ಎಷ್ಟು ತೆಳು ಇದೆ ಗೊತ್ತಾ, ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿಲ್ಲ. ಮತ್ತು ಈ ಲೇಬಲ್ ಒಂದು ಮಿಸ್ ಮ್ಯಾಚ್ ಇರೋದಕ್ಕೆ ಪ್ರಾಡಕ್ಟೇ ರಿಟರ್ನ್ ಮಾಡ್ಕೊಂಡಿಲ್ಲ.
ಮತ್ತೆ ಏನು ಮಾಡ್ಬೇಕಾ ಈಗ?
ನಾನು ಕಂಪ್ಲೇಂಟ್ ರೈಸ್ ಮಾಡಿದ್ದೀನಿ, ನಾಳೆ ನಾಳೆ ಬಂದು ಇಸ್ಕೋತಾರೆ.
ಹೇಳಿದೀಯಾ ಬಂದು ಇಸ್ಕೊಂತಾರಂತ? ಮತ್ತೆ ತಪ್ಪು ಅವ್ರದ್ದು ಇನ್ನೊಂದ್ಸಲ ಮಾಡುವಾಗ ಅವರು ಇದಾಗಿ ತಗೋಬೇಕು, ನೋಡಿ ತಗೋಬೇಕಪ್ಪ.
ಇದು ನನ್ನ ವರ್ಸ್ಟ್ ಎಕ್ಸ್ಪೀರಿಯನ್ಸ್. ಎಷ್ಟೊಂದು ಆನ್ಲೈನ್ ಶಾಪಿಂಗಲ್ಲಿ ಆರ್ಡರ್ ಮಾಡ್ತೀವಿ, ಯಾವತ್ತೂ ಕೂಡ ನನಗೆ ಈ ಥರ ಆಗಿರಲಿಲ್ಲ. ಮಿಂತ್ರಾದಲ್ಲಿ ಫಸ್ಟ್ ಟೈಮ್ ಮಾಡಿದ್ದೆ, ಫಸ್ಟ್ ಟೈಮೇ ಈ ಥರ ಎಕ್ಸ್ಪೀರಿಯನ್ಸ್ ಆಯಿತು ನನಗೆ. ಚೂರು ಚೆನ್ನಾಗಿಲ್ಲ, ಚೀಟ್ ಮಾಡ್ತಾರೆ ಈ ಥರ ಎಲ್ಲ. ಕಂಪ್ಲೇಂಟ್ ರೈಸ್ ಮಾಡಿದ್ರೂ ಕಂಪ್ಲೇಂಟ್ನ ಕ್ಲೋಸ್ ಮಾಡ್ತಾರೆ, ಅಕ್ಸೆಪ್ಟೇ ಮಾಡಲ್ಲ. ಅವರೇ ಬ್ರ್ಯಾಂಡ್ ಮಿಸ್ ಮ್ಯಾಚ್ ಕಳಿಸಿ ಅವರೇ ರಿಟರ್ನ್ ತೊಗೋಬೇಕಾದ್ರೆ ಬ್ರ್ಯಾಂಡ್ ಮಿಸ್ ಮ್ಯಾಚ್ ಇದೆ, ರಿಟರ್ನ್ ಆಗಲ್ಲ ಅಂತ ಎಲ್ಲ ಹೇಳ್ತಾರೆ. ಎಷ್ಟೇ ಕಾಲ್ ಮಾಡಿ ಕಂಪ್ಲೇಂಟ್ ಮಾಡಿದ್ರೂ ಆಗಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಿಜವಾಗ್ಲೂ ಇಷ್ಟ ಆಗಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ನಾನೇ ಅದನ್ನು ಇಟ್ಕೊಂಡೆ, ಕ್ವಾಲಿಟಿನೂ ಅಷ್ಟು ಚೆನ್ನಾಗಿರಲಿಲ್ಲ. ಇನ್ನು ನಮ್ಮಮ್ಮನ ಕೈಲಿ ಬೈಸ್ಕೊಂಡು ಅದನ್ನು ನಾನೇ ಮಡಿಕೊಂಡೆ ಅಷ್ಟೇ.
Good morning guys, ಮತ್ತೆ ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ಬೆಳಗ್ಗೆ ಬೆಳಗ್ಗೆನೇ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾರೆ, ಮಲ್ಕೊಳ್ಳೋಕ್ಕೂ ಬಿಡಲ್ಲ. ಆಗಲೇ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಆಗೋಗಿದೆ.
ನಮ್ಮಮ್ಮ ನೋಡಿ ಮುಖಕ್ಕೆಲ್ಲ ಕಟ್ಕೊಂಡಾಗಲೇ ಕ್ಲೀನ್ ಮಾಡೋಕೆ ಕುತ್ಕೊಬಿಟ್ಟವ್ರೆ. ಇಲ್ಲಿ ನೆನ್ನೆಲ್ಲ ಮೂಟೆ ಎಲ್ಲ ಇತ್ತಲ್ಲ, ನಾನು ಎದ್ದೇಳ ಅಷ್ಟರಲ್ಲಿ ಅದೆಲ್ಲ ಮಂಚದ ಕೆಳಗಡೆ ಹಾಕ್ಬಿಟ್ಟಿದ್ದಾರೆ ಆಗಲೇ. ಅದು ಕ್ಲೀನಿಂಗ್ ಆಗೋಗಿದೆ. ಸೊ ಇವಾಗ ಸ್ವಲ್ಪ ಬಿಸಿನೀರೆಲ್ಲ ಬೇಕಂತೆ ಕುಡಿಯೋಕ್ಕೆ, ಅದು ಧೂಳೆಲ್ಲ ಡಸ್ಟೆಲ್ಲ ಜಾಸ್ತಿ ಆಗೋಗಿದೆ, ಹಾಗಾಗಿ ಬಿಸಿನೀರು ಬೇಕು ಅಂತ ಹೇಳಿದ್ರು. ಸೊ ಬಿಸಿನೀರು ಹೋಗಿ ಇಡೋಣ. ನೆಕ್ಸ್ಟು ನೋಡಿ ಆಯ್ತೇನಮ್ಮ ಮಾಡ್ದಾ ಎಲ್ಲ ನೋಡಿ. ಇವಾಗ ಅಲ್ಲಿ ಇದೇನದು ಸ್ವಲ್ಪ ಮೇಕಪ್ ಐಟಮ್ಸು ಅದು ಇದು ಏನೇನೋ ಇತ್ತು, ಅದೆಲ್ಲ ಕ್ಲೀನಿಂಗ್ ನಡೀತಿದೆ. ಅದೆಲ್ಲ ಆಗೋಗುತ್ತೆ ಇವತ್ತು. ಐತೆ. ಸರಿ, ಇವಾಗ ಹೋಗಿ ಸ್ವಲ್ಪ ಬಿಸಿನೀರು ಇಟ್ಟು ಕಾಫಿ ಮಾಡೋಣ. ಕಾಫಿ ಮಾಡಿಬಿಟ್ಟು ವರ್ಷಮ್ಮ ಇವಾಗ ಹೋಗಿ ಕಾಫಿ ಇಟ್ಬಿಡೋಣ. ಕಾಫಿ ಮಾಡಿಕೊಂಡು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಕೊಡಬೇಕು. ಪಾತ್ರೆ ಸಿಗ್ತಾ ಇಲ್ಲ, ಪಾತ್ರೆದೊಂದು ಪ್ರಾಬ್ಲಮ್ಮು, ನೋಡೋಣ. ಆ್ಯಂಡ್ ನನಗೆ ವೀಕೆಂಡಲ್ಲಿ ಏನಂದರೆ ಏನಾಗುತ್ತೆ ಎಸ್ಪೆಷಲಿ ಹೇಳ್ಬೇಕಂದ್ರೆ, ವೀಕ್ ಡೇಸಲ್ಲಿ ಮಾತ್ರ ನಿದ್ದೆ ಸಖತ್ತಾಗಿ ಬರುತ್ತೆ. ಆಫೀಸ್ಗೆ ಹೋಗೋ ಟೈಮಲ್ಲೂ ಎದ್ದೇಳೋಕ್ಕೆ ಆಗಲ್ಲ. ನೋಡಿದ್ರೆ ವೀಕೆಂಡಲ್ಲಿ ಮಾತ್ರ 6 ಗಂಟೆ 6:30 7 ಗಂಟೆಗೆ ಎಚ್ಚರ ಆಗೋಗುತ್ತೆ, ನಿದ್ದೆನೇ ಬರಲ್ಲ. ಯಾಕೆ ಅಂತ ನನಗಂತೂ ಗೊತ್ತಿಲ್ಲ, ಯಾವಾಗಲೂ ಎವ್ರಿ ವೀಕ್ ಹೀಗೆ ಆಗುತ್ತೆ. ಸೊ ಎಷ್ಟೇ ಟ್ರೈ ಮಾಡಿದ್ರೂ ನಿದ್ದೆ ಬರಲ್ಲ. ಈಗಲೂ ಅಷ್ಟೇ ನಿದ್ದೆ ಬರಲಿಲ್ಲ, ಬೇಗ ಎದ್ಬಿಟ್ಟಿದ್ದೀನಿ. ನಮ್ಮಮ್ಮ ಆಗಲೇ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ರು, ಸೊ ಅದಕ್ಕೋಸ್ಕರ ನಿದ್ದೆ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಇವಾಗ ಅವರು ಕಫ ಜಾಸ್ತಿ ಆಗೋಗಿದೆ ಸ್ವಲ್ಪ, ಅವರಿಗೆ ಡಸ್ಟ್ ಅಲರ್ಜಿ ಜಾಸ್ತಿ, ನನಗಿನ್ನ ಜಾಸ್ತಿ ಅವ್ರಿಗೆ ಡಸ್ಟ್ ಅಲರ್ಜಿ. ಆಗಲೇ ಕ್ಲೀನಿಂಗ್ ಮಾಡ್ತಿದ್ದಾರೆ. ಮುಖಕ್ಕೆ ಏನೇ ಕಟ್ಕೊಂಡ್ರು ಅವ್ರು ಮಾಸ್ಕ್ ಹಾಕ್ಕೊಂಡ್ರು, ಮಾಸ್ಕ್ ಹಾಕ್ಕೊಂಡು ಅದ್ರ ಮೇಲೆ ಒಂದು ಶಾಲೆಲ್ಲ ಬಟ್ಟೆ ಎಲ್ಲ ಕಟ್ಕೊಂಡ್ಬಿಡ್ತಾರೆ. ಆದ್ರೂ ಅವ್ರಿಗೆ ಏನದು ಡಸ್ಟ್ ಆಗೇ ಆಗುತ್ತೆ. ಎಷ್ಟೇ ಅವರು ಸೇಫ್ ಮಾಡಿಕೊಂಡ್ರು ಅವ್ರ ಫೇಸ್ಗೆಲ್ಲ ಮಾಸ್ಕ್ ಹಾಕ್ಕೊಂಡು ಡಸ್ಟ್ ಆಗೇ ಆಗುತ್ತೆ. ಏನೇ ಆದ್ರೂ ಅವ್ರಿಗೆ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. ಆ್ಯಂಡ್ ಅವ್ರು ಸೀನಾಗಿ ಸ್ಟಾರ್ಟ್ ಮಾಡಿದ್ರೆ ಮುಗೀತು, ಬೆಳಗ್ಗೆಯಿಂದ ಸಂಜೆ ತನಕ ಕಂಟಿನ್ಯೂಸ್ಲಿ ಮನೆಯೆಲ್ಲ ಕ್ಲೀನಿಂಗ್ ಆಗೋಗಿದ್ರು ಅವ್ರು ನಿಲ್ಲಿಸಲ್ಲ. ಸೊ ಇವಾಗ ಕಫ ಜಾಸ್ತಿ ಆಗೋಗಿರುತ್ತೆ, ಸೊ ಬಿಸಿನೀರು ಕಾಯಿಸ್ಕೊಡೋಣ ಅಂತ. ಆ್ಯಂಡ್ ಮನೆ ಕ್ಲೀನ್ ಮಾಡಿದಾಗ ಏನು ಮಾಡಿ ಅಂದರೆ, ಬಿಸಿನೀರು ಕಾಯಿಸ್ಕೊಂಡು full ಎಲ್ಲ ಕ್ಲೀನ್ ಆದಮೇಲೆ ಒಂದು ಗ್ಲಾಸ್ ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ಬಿಟ್ರೆ ಬೆಟರು, ಕಫ ಎಲ್ಲ ಆಲ್ಮೋಸ್ಟ್ ಕ್ಲೀನ್ ಆಗುತ್ತೆ. ಸೊ ಇದೊಂದು ನನ್ನ ಕಡೆಯಿಂದ ಸಜೆಷನ್ ನಿಮಗೆ. ಮನೆ ಕ್ಲೀನಿಂಗ್ ಎಲ್ಲ ಮಾಡಾದಮೇಲೆ ತುಂಬ ಡಸ್ಟ್ ಇದ್ದರೆ ಈ ಥರ ಬಿಸಿನೀರು ಕಾಯಿಸ್ಕೊಂಡು ಕುಡೀರಿ, ಆಲ್ಮೋಸ್ಟ್ ಹೋಗುತ್ತೆ. ಸೊ ಇವಾಗ let's go ಕಾಯಿಸೋಣ.
ಅಮ್ಮ,
ಗಂಟ್ಲಲ್ಲಿ ಐತೆ, ನೀರೆಲ್ಲ ತಿಕ್ಕಿದ್ರೆ.
ಕಾಫಿನೂ ರೆಡಿ ಆಯಿತು, ಇವಾಗ ಹೋಗಿ ಕೊಟ್ಬಿಡೋಣ.
ಹೋಗಿ ಟ್ರೈ ಮಾಡು. ಇಲ್ಲ ಕೈಗೆ ತೊಳೆಯಕ್ಕೆ ಇಟ್ಕೊಡ್ರಿ ವಾಶ್ರೂಮ್ಗೆ.
ಅಮ್ಮ.
ಕೆಲವ್ರಿಗೆ ಸೆಟ್ ಆಗುತ್ತೆ, ಕೆಲವ್ರಿಗೆ ಸೆಟ್ ಆಗಲ್ಲ. ಸುಮ್ಮನೆ ಯಾಕೆ ಮಾಡ್ತೀರಾ?
ನೆಕ್ಸ್ಟ್ ಇಲ್ಲಿ ನಾನು ಮಾಡಿರೋವಂಥ ಕ್ರಾಫ್ಟು ಬ್ಯಾಗು ಮತ್ತು ಅದಕ್ಕೆ ಬೇಕಾಗಿರೋ ಐಟಮ್ಸ್ಗಳು ಮತ್ತು ಅವಾರ್ಡ್ಸ್ ಎಲ್ಲ ಬಂದಿದೆ ಏನೇನೋ, ಅದನ್ನೆಲ್ಲ ಒಂದು ಕವರ್ಗಳಿಗೆ ಮತ್ತು ಬ್ಯಾಗ್ಗೆಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡೋ ಟೈಮ್ ಇವಾಗ ನಮ್ಮಮ್ಮದು. ಆ್ಯಂಡ್ ಇದೆಲ್ಲ ನಾನೇ ಮಾಡಿರೋ ಅಂಥದ್ದು ಫ್ಲವರ್ಸು. ಸೊ ಅವಾಗಲಿಂದ ಹೇಳ್ತಿದ್ದೀನಲ್ಲ, ಮನೇಲಿ ಸ್ಪೇಸ್ ಇಲ್ಲ, ಅದಕ್ಕೋಸ್ಕರ ಒಂದು ಬ್ಯಾಗ್ಗೆ ಪ್ಯಾಕ್ ಮಾಡಿ ಒಂದು ಕವರ್ಗಳಿಗೆ ಹಾಕಿಟ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಯಾವಾಗಾದರೂ ಮುಂದಿನ ವ್ಲಾಗ್ಗಳಲ್ಲಿ ನಾನು ತೋರಿಸ್ತೀನಿ ನಾನು ಏನೇನು ಮಾಡಿದ್ದೀನಿ ಅಂತ. ಆ್ಯಂಡ್ ಇಲ್ಲಿ ನಮ್ಮ ಅಮ್ಮಂಗೂ ನನಗೂ ಒಂದು ಚಿಕ್ಕದಾದ ಫೈಟ್ ನಡೀತಿತ್ತು. ಏನಂದರೆ, ಏಂತಕ್ಕೆ ವೇಸ್ಟ್ ಎಲ್ಲ ಮಡಿಕೊಂಡಿದ್ಯಾ ಅಂತ ಅಂತಿದ್ರು. ನಾನು ಯಾವುದೋ ಆಲ್ಮೋಸ್ಟ್ ವೇಸ್ಟ್ ಮಡಿಕೊಳ್ಳೋಕೆ ಹೋಗಲ್ಲ, ಯಾಕಂದರೆ ಅದು ಎಸಿತಿದ್ರು ಅದು ನೆಕ್ಸ್ಟು ನಾನು ಏನಕ್ಕಾದ್ರೂ ಯೂಸ್ ಮಾಡ್ಕೋಬೋದಲ್ಲ ಅಂತ ನಾನು ಥಿಂಕ್, ನನ್ನ ಯೋಚನೆ, ನಾನು ಆ ಥರ ಅಂದ್ಕೊಂಡಿರ್ತೀನಿ ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂತ. ಬಟ್ ಅವ್ರು ಅದನ್ನು ವೇಸ್ಟ್ ಅಂತ ಅಂದ್ಕೊಂಡಿರ್ತಾರೆ. ಈ ಥರ ನಂದೇನಾದರೂ ಕ್ಲೀನ್ ಮಾಡಬೇಕಾದ್ರೆ ನಾನು ಅವ್ರ ಕಣ್ಮುಂದೆನೇ ಇರಬೇಕು, ಇಲ್ಲ ಅಂದರೆ ಎಲ್ಲನೂ ಎಸೆಯೋ ಚಾನ್ಸಸ್ ಇರುತ್ತೆ ನನಗೆ ಗೊತ್ತಿಲ್ಲದೆ. ಅದಕ್ಕೇ ಏಂತಕ್ಕೆ ಮಡಿಕೊಂಡಿದ್ಯಾ ಅಂತ ಎಲ್ಲ ಒಂದು ಸ್ಮಾಲ್ ಫೈಟಿಂಗ್ ಕೂಡ ನಡೀತಿತ್ತು. 9th standard Bhoomika.
ಇನ್ನೂ ಗುಜರಿಗೆ ಎಷ್ಟಂಗೆ ಎಸ್ತಿದೀಯ.
Hand writing ನೋಡು ಮಮ್ಮಿ, ನೋಡು ಮಮ್ಮಿ.
ಇದ್ಯಾರ್ದು?
ಆಗಲೇ ನನ್ನ ಹ್ಯಾಂಡ್ ರೈಟಿಂಗ್ ನೋಡಿ ಎಷ್ಟು ಚೆನ್ನಾಗೈತೆ. 9th ಸ್ಟ್ಯಾಂಡರ್ಡಲ್ಲೇ ಈ ಥರ ಇಷ್ಟು ಸಖತ್ತಾಗೆ.
ತಗೋ. ಆಯ್ತಾ? ಅವೆಲ್ಲ ಏನು ಚೆನ್ನಾಗಿದಾವ? ಆ ಕಡೆ ಕೊಡು, ಅವಳು ಇಟ್ಟಾಳಲ್ಲ ಅಲ್ಲಿ ಒಂದು ಪೇಪರ್ಗೆ ಹಾಕಿ.
9th standard. ಸ್ವಾತಂತ್ರ್ಯ ಗಂಗೆಯ ಸಾವಿರ ಮೊರೆಗಳು.
ತಾಯಿ ಹಾಕಿದ್ದೀನಿ.
ಇವಾಗ ಧೂಳೆಲ್ಲ ಹೊಡೆದಾಯ್ತು. ಧೂಳೆಲ್ಲ ಹೊಡೆದಾದ್ಮೇಲೆ ನೆಕ್ಸ್ಟ್ ಪ್ರೊಸೀಜರ್, ಇರೋ ಬರೋ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಬೆಡ್ಶೀಟು ಸ್ಕ್ರೀನ್ ಎಲ್ಲ ವಾಶ್ ಮಾಡ್ಕೊಳ್ಳೋ ಟೈಮ್. ಇವಾಗ ಮಳೆ ಕೂಡ ಇವತ್ತಿರಲಿಲ್ಲ, ಅದೊಂದು ಹ್ಯಾಪಿ ಡೇ ಅಂತಲೇ ಹೇಳ್ಬೋದು. ಹಿಂದಿನ ದಿನ ಎಲ್ಲ ಮಳೆ ಜಾಸ್ತಿ ಇತ್ತು. ಸೊ ಇವತ್ತು ಮಳೆ ಇರಲಿಲ್ಲ, ಒಂದು ಲಕ್ ಅಂತಲೇ ಹೇಳ್ಬೋದು. ಬೆಡ್ಶೀಟ್ ಕೂಡ ಮತ್ತು ಸ್ಕ್ರೀನ್ ಕೂಡ ಎಲ್ಲ ಬೇಗ ಒಣಕೊಂತು. ನೆಕ್ಸ್ಟ್ ಪಾತ್ರೆ ತೊಳೆಯೋಕ್ಕೆ ಅಂತ ಬಂದ್ವಿ. ನೋಡಿ ನಮ್ಮಮ್ಮ ಎಷ್ಟೊಂದು ಪಾತ್ರೆ ಮಡಿಕೊಂಡಿದ್ದಾರೆ ಅಂತ. ನಿಜವಾಗ್ಲೂ ನೋಡಿ ತಲೆ ಎಲ್ಲ ತಿರುಗ್ತಿತ್ತು, ಅಷ್ಟೊಂದು ವೆಯ್ಟ್ ಇದೆ, ತೊಳೆಯೋದು ಯಾರು ಅಂತ. ಈ ಕಡೆ ನಮ್ಮಮ್ಮ ಬೆಳಿಕೊಡ್ತಾಯಿದ್ರು, ಈ ಕಡೆ ನಾನು ವಾಶ್ ಮಾಡ್ತಿದ್ದೆ. ನಿಮ್ಮನೇಲೂ ಕೂಡ ಅಮ್ಮಂದಿರು ಹೀಗೇನಾ, ಇಷ್ಟೊಂದು ಪಾತ್ರೆ ಮಡಿಕೊಂಡಿರ್ತಾರ? ನಮ್ಮಮ್ಮನೂ ಹೀಗೇನೆ. ದೀಪಾವಳಿ ಚೀಟಿ ಮತ್ತು ಸಂಕ್ರಾಂತಿ ಯುಗಾದಿ ಚೀಟಿ ಅಂತ ಊರಲ್ಲೆಲ್ಲ ಹಾಕ್ಕೊಂಡು ಇಷ್ಟು ಪಾತ್ರೆ ತೊಗೊಂಡಿದ್ದಾರೆ. ಯಾರ ಹತ್ರನೂ ಕೇಳೋ ಅವಶ್ಯಕತೆ ಇರಲ್ಲ, ನಮ್ಮನೆ ಫಂಕ್ಷನ್ಗೆ ಆಗುತ್ತೆ ಅಂದ್ಬಿಟ್ಟು ಈ ಥರದ ಪಾತ್ರೆ ಎಲ್ಲ ತೊಗೊಂಡು ಎತ್ತು ಮಡಿಕೊಂಡಿದ್ದಾರೆ. ಸೊ ತುಂಬ ಟಯರ್ಡ್ ಆಗೋದ್ವಿ. ಇದೇ ಮ್ಯಾಕ್ಸಿಮಮ್ 3 to 4 hours ಆಯಿತು ತೊಳೆಯೋಕ್ಕೇ. ಇಷ್ಟೆಲ್ಲ ಪಾತ್ರೆ ಎಲ್ಲ ತೊಳೆದು ಮನೆ ಕ್ಲೀನಿಂಗ್ ಎಲ್ಲ ಮಾಡಿ ಒಂಥರ ಸಮಾಧಾನ ಆಯಿತು. ಆ್ಯಂಡ್ ಇವತ್ತಿನ ವ್ಲಾಗ್ ಈ ಥರ ಇತ್ತು. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮನೆ ಕ್ಲೀನಿಂಗ್ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಲ್ವಾ? ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.